ಸ್ನೇಹಿತರೆ, ಒಂದು ದಿನ ಅಧಿಕಾರಿಗಳು ಇದ್ದಕ್ಕಿದ್ದ ಹಾಗೆ ಶಿವ ದೇವಸ್ಥಾನಕ್ಕೆ ನುಗ್ತಾರೆ. ಶಿವಲಿಂಗದ ಒಳಗಡೆ ನೋಡಿ ಬೆಚ್ಚಿ ಬೀಳ್ತಾರೆ. ಕೇವಲ ಒಂದು ಶಿವಲಿಂಗದಿಂದ ಇಡೀ ದೇಶದ ಪರಿಸ್ಥಿತಿಯೇ ಬದಲಾಗಿ ಹೋಗುತ್ತೆ ಅಂದರೆ ನಂಬ್ತೀರಾ? ಹೌದು, ಕೇಳೋದಕ್ಕೆ ವಿಚಿತ್ರವಾಗಿದೆ, ಆದರೆ ಖಂಡಿತ ನೂರಕ್ಕೆ ನೂರು ಸತ್ಯವಾದ ಸಂಗತಿ. ಪ್ರತಿದಿನ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಈ ದೇವಸ್ಥಾನಕ್ಕೆ ಭೇಟಿ ಕೊಡ್ತಾರೆ. ಅಧಿಕಾರಿಗಳು ಈ ಶಿವಲಿಂಗ ದೇವಸ್ಥಾನಕ್ಕೆ ಯಾಕೆ ಬಂದರು, ಶಿವಲಿಂಗದ ಒಳಗಡೆ ಏನು ನೋಡಿದ್ರು? ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ. ಈ ಒಂದು ದೇಶವನ್ನು ಬದಲಾಯಿಸಿದ ಶಿವಲಿಂಗ ಇರೋದು ಭಾರತ ದೇಶದಲ್ಲೇ ಅಲ್ಲ, ಬದಲಾಗಿ ಭಾರತ ದೇಶದಿಂದ ಎಂಟು ಸಾವಿರದ ಮುನ್ನೂರ ಐವತ್ತು ಕಿಲೋಮೀಟರ್ ದೂರದಲ್ಲಿರುವ ಇಂಡೋನೇಷ್ಯಾದ ಬಾಲಿ ನಗರದಲ್ಲಿ. ಹೌದು ಸ್ನೇಹಿತರೆ, ಒಂದು ಕಾಲದಲ್ಲಿ ಇಂಡೋನೇಷ್ಯಾ ದೇಶ ಅಪ್ಪಟ ಹಿಂದೂಗಳ ದೇಶ ಆಗಿತ್ತು. ಇಂಡೋನೇಷ್ಯಾ ದೇಶದಲ್ಲಿ ಎಲ್ಲಿ ನೋಡಿದರೂ ಹಿಂದೂ ದೇವಸ್ಥಾನಗಳು ಕಂಡುಬರುತ್ತೆ. ಸಾವಿರಾರು ಸಂಖ್ಯೆಯಲ್ಲಿ ಶಿವಲಿಂಗಗಳು ಮತ್ತು ವಿಷ್ಣು ದೇವರ ಮೂರ್ತಿಗಳನ್ನು ಕೂಡ ನಾವು ನೋಡಬಹುದು. ಒಂದು ಸಾವಿರ ಎರಡು ಸಾವಿರ ವರ್ಷಗಳ ಪುರಾತನವಾದ ಶಿವಲಿಂಗವು ಇಂಡೋನೇಷ್ಯಾದಲ್ಲಿ ಕಂಡುಬರುತ್ತೆ. ಒಂಬೈನೂರ ತೊಂಬತ್ತೆರಡನೇ ಇಸ್ವಿಯಲ್ಲಿ ಇಂಡೋನೇಷ್ಯಾ ದೇಶದ ಸೌತ್ ಭಾಗವನ್ನು ಆಳುತ್ತಾ ಇದ್ದದ್ದು ಬಾಲಿ ಸಾಮ್ರಾಜ್ಯ. ಈ ಬಾಲಿ ಸಾಮ್ರಾಜ್ಯದ ರಾಜನ ಹೆಸರು ಧರ್ಮೋದಯನ ವಾರ್ಮಾದೇವ. ಹಿಂದೂ ರಾಜಗಳಲ್ಲೇ ಅತ್ಯಂತ ಶಕ್ತಿಶಾಲಿ ರಾಜ ಅಂತ ಹೇಳಲಾಗಿದೆ. ವಾರ್ಮಾದೇವ ಆಳುತ್ತಿದ್ದ ಸಮಯದಲ್ಲಿ ಇಂಡೋನೇಷ್ಯಾದ ಶೇಕಡ ಎಪ್ಪತ್ತು ಪರ್ಸೆಂಟ್ ಭಾಗಕ್ಕೆ ನೀರಿನ ಅಭಾವ ಉಂಟಾಗುತ್ತೆ. ಎಷ್ಟರ ಮಟ್ಟಿಗೆ ನೀರಿನ ಸಮಸ್ಯೆ ಉಂಟಾಗುತ್ತೆ ಅಂದರೆ ಪ್ರತಿದಿನ ನೂರಾರು ಸಂಖ್ಯೆಯಲ್ಲಿ ಪ್ರಜೆಗಳು ನೀರಿಲ್ಲದೆ ಸಾವನ್ನಪ್ಪುತ್ತಾರೆ. ಇಂಡೋನೇಷ್ಯಾದ ಅಕ್ಕಪಕ್ಕದಲ್ಲಿರುವ ದೇಶಗಳಿಂದ ನೀರನ್ನು ಸರಬರಾಜು ಮಾಡಿಕೊಳ್ತಾರೆ, ಆದರೆ ಹೆಚ್ಚು ದಿನ ಬರೋದಿಲ್ಲ, ಸಮಸ್ಯೆ ಇನ್ನೂ ಹೆಚ್ಚಾಗಿ ಹೋಗುತ್ತೆ. ಸ್ವತಃ ವಾರ್ಮದೇವ ರಾಜರಿಗೂ ನೀರು ಇಲ್ಲದ ಪರಿಸ್ಥಿತಿ ಉಂಟಾಗುತ್ತೆ. ಹಾಗಾಗಿ ಆಸ್ಥಾನದಲ್ಲಿದ್ದ ತನಿಖಾ ಅಧಿಕಾರಿಗಳಿಗೆ ರಾಜ ಖಡಕ್ ಸೂಚನೆ ಕೊಡ್ತಾರೆ. ದೇಶಾದ್ಯಂತ ನೀರಿನ ಹುಡುಕಾಟ ಶುರು ಮಾಡಿ, ನೀರು ಸಿಗಲೇಬೇಕು, ಇಲ್ಲವಾದರೆ ಲಕ್ಷಾಂತರ ಪ್ರಜೆಗಳು ಸಾವನ್ನಪ್ಪುತ್ತಾರೆ, ಹೆಚ್ಚು ಸಮಯ ಇಲ್ಲ, ಕೆಲಸ ಬೇಗ ಆಗಬೇಕು ಅಂತ. ಅಧಿಕಾರಿಗಳು ರಾಜರ ಆಜ್ಞೆಯಂತೆ ತಕ್ಷಣ ನೀರಿನ ಹುಡುಕಾಟಕ್ಕೆ ಇಳಿದು ಬಿಡ್ತಾರೆ. ಒಂದು ದಿನ ಹೀಗೆ ನೀರನ್ನು ಹುಡುಕುತ್ತಾ ಬಾಲಿ ನಗರದಲ್ಲಿರುವ ಟಂಪಾಕ್ ಸರಿಂಗ್ ಎಂಬ ಕಾಡಿಗೆ ಬರ್ತಾರೆ. ಈ ಕಾಡಿನಲ್ಲಿ ಒಂದು ಕುಟುಂಬ ಜೀವಿಸುತ್ತಾ ಇರುತ್ತೆ. ಈ ಕುಟುಂಬದ ಮನೆಗೆ ಹೋದ ಈ ಅಧಿಕಾರಿಗಳು ಕುಟುಂಬದ ಸದಸ್ಯರನ್ನು ನೋಡಿ ಆಶ್ಚರ್ಯ ವ್ಯಕ್ತಪಡಿಸ್ತಾರೆ. ಬಾಲಿ ನಗರದಲ್ಲಿ ನೆಲೆಸಿರುವ ಲಕ್ಷಾಂತರ ಪ್ರಜೆಗಳು ನೀರಿಲ್ಲದೆ ಪರದಾಡುತ್ತಾ ಇದ್ದಾರೆ, ಆದರೆ ಇವರು ಮಾತ್ರ ಲವಲವಿಕೆಯಿಂದ ಇದ್ದಾರೆ, ಅದು ಹೇಗೆ ಸಾಧ್ಯ ಎಂದು ಅನುಮಾನ ಬಂದು ಅಧಿಕಾರಿಗಳು ಮನೆಗೆ ಹೋಗಿ ಕುಡಿಯೋದಕ್ಕೆ ನೀರು ಕೇಳ್ತಾರೆ. ದೊಡ್ಡ ದೊಡ್ಡ ಚೊಂಬಿನಲ್ಲಿ ನೀರು ಕೊಡ್ತಾರೆ. ನೀರು ಕುಡಿದು ದಾಹ ತೀರಿಸಿಕೊಂಡ ಅಧಿಕಾರಿಗಳು ದೇಶದಲ್ಲಿ ಏನೆಲ್ಲ ಸಮಸ್ಯೆ ಆಗುತ್ತಾ ಇದೆ ಅಂತ ಕಾಡಿನಲ್ಲಿ ಜೀವಿಸುತ್ತಿರುವ ಈ ಕುಟುಂಬಕ್ಕೆ ವಿವರಿಸುತ್ತಾರೆ. ನಾವು ರಾಜರ ಆಸ್ಥಾನದಲ್ಲಿ ತನಿಖಾ ಅಧಿಕಾರಿಗಳಾಗಿದ್ದು ನೀರಿನ ಹುಡುಕಾಟ ಮಾಡುತ್ತಿದ್ದೇವೆ, ದಯವಿಟ್ಟು ನಿಮಗೆ ನೀರು ಎಲ್ಲಿಂದ ಸಿಗುತ್ತಿದೆ ಮಾಹಿತಿ ಕೊಡಿ, ಇದರಿಂದ ಇಡೀ ದೇಶದ ಜನತೆಯ ಪ್ರಾಣ ಉಳಿಯುತ್ತೆ ಅಂತ ರಿಕ್ವೆಸ್ಟ್ ಮಾಡಿಕೊಳ್ತಾರೆ. ನಂತರ ಕುಟುಂಬಸ್ಥರು ನೀರು ಬರುತ್ತಾ ಇರುವ ಒಂದು ಕೊಳವೆಯನ್ನು ತೋರಿಸ್ತಾರೆ. ನಮ್ಮ ಕುಟುಂಬ ಮೊದಲಿನಿಂದಲೂ ಇಲ್ಲೇ ನೀರನ್ನು ಕುಡಿಯುತ್ತಾ ಇರೋದು, ಹೊರಗಡೆಯಿಂದ ಇಲ್ಲಿಗೆ ಯಾರು ಬರೋದಿಲ್ಲ, ಹಾಗಾಗಿ ನೀರಿನ ಜಾಗ ಬೇರೆಯವರಿಗೆ ಗೊತ್ತಿಲ್ಲ, ನಮಗೆ ಮಾತ್ರ ಗೊತ್ತು ಅಂತ.
ಈ ಕೊಳವೆಯಿಂದ ಬಂದ ನೀರು ಹಾಗೆ ಪುಷ್ಕರಣಿಗೆ ಸೇರುತ್ತೆ. ಪುಷ್ಕರಣಿಯಿಂದ ನೇರವಾಗಿ ಭೂಮಿ ಒಳಗೆ ಹೋಗುತ್ತಾ ಇರೋದು ಕಂಡುಬರುತ್ತೆ. ನೀರು ಬರುತ್ತಾ ಇದ್ದ ಕೊಳವೆಯ ಬೆನ್ನು ಹತ್ತಿದ ಅಧಿಕಾರಿಗಳು ಸುಮಾರು ಇಪ್ಪತ್ತೈದು ಕಿಲೋಮೀಟರ್ ನಡೆದುಕೊಂಡು ಸಾಕ್ತಾರೆ. ಅವಾಗಲೇ ಅಧಿಕಾರಿಗಳಿಗೆ ಕಂಡು ಬಂದಿದ್ದು ಈ ಅದ್ಭುತವಾದ ಶಿವಲಿಂಗ. ಹೌದು ಸ್ನೇಹಿತರ, ಇಂಡೋನೇಷ್ಯಾದ ಬಾಲಿ ನಗರದಲ್ಲಿ ಇರುವ ಅತ್ಯಂತ ಪ್ರಸಿದ್ಧವಾದ ಪೂರಾ ತೀರ್ಥ ಎಂಪುಲ್ ಶಿವಲಿಂಗ. ಈ ಶಿವಲಿಂಗದ ಹಿಂಬದಿಯಲ್ಲಿ ಅತಿ ದೊಡ್ಡ ದೇವಸ್ಥಾನ ಕೂಡ ಕಂಡುಬರುತ್ತೆ. ಬಾಲಿ ದೇಶದಲ್ಲಿ ಮೊದಲ ಬಾರಿಗೆ ಶಿವಲಿಂಗ ಸಿಕ್ಕ ಸ್ಥಳ ಇದು. ಶಿವಲಿಂಗದ ಕೆಳಭಾಗದಿಂದ ನೀರು ಬರುತ್ತಾ ಇರೋದು ಕಂಡು ಶಿವಲಿಂಗವನ್ನು ಮೇಲಕ್ಕೆ ಎತ್ತಲಾಗುತ್ತೆ. ಶಿವಲಿಂಗವನ್ನು ಮೇಲಕ್ಕೆ ಎತ್ತಿದ ತಕ್ಷಣ ಜೋರಾಗಿ ಕಾರಂಜಿ ಉಕ್ಕಿ ಹರಿಯುತ್ತೆ. ನೀರಿನ ವಿಚಾರ ತಿಳಿದ ರಾಜ ಕೂಡ ಸ್ಥಳಕ್ಕೆ ಆಗಮಿಸುತ್ತಾರೆ. ಮೇಲಕ್ಕೆ ಎತ್ತಿದ ಶಿವಲಿಂಗವನ್ನು ಬೇರೆ ಜಾಗಕ್ಕೆ ಪ್ರತಿಷ್ಠಾಪನೆ ಮಾಡಿ ನೀರನ್ನು ಇಡೀ ಇಂಡೋನೇಷ್ಯಾ ದೇಶಕ್ಕೆ ತಲುಪುವಂತೆ ಮಾಡ್ತಾರೆ. ಸ್ನೇಹಿತರೆ, ಇಂಡೋನೇಷ್ಯಾದ ಬಾಲಿ ನಗರದಲ್ಲಿ ಅಂದಿನಿಂದ ಇಲ್ಲಿಯವರೆಗೂ ನೀರಿನ ಸಮಸ್ಯೆ ಉಂಟಾಗಿಲ್ಲ. ದಿನದ ಇಪ್ಪತ್ನಾಲ್ಕು ಗಂಟೆ ನೀರು ಬರುತ್ತಾನೆ ಇರುತ್ತೆ. ಈ ಶಿವಲಿಂಗ ಇರುವ ದೇವಸ್ಥಾನದಲ್ಲಿ ಕೆಲವೊಮ್ಮೆ ಬಿಸಿ ನೀರು ಕೂಡ ಬರುತ್ತೆ. ವಾರ್ಮಾದೇವ ರಾಜ ನೀರು ಕೊಟ್ಟ ಶಿವಲಿಂಗಕ್ಕೆ ಪೂರಾ ತೀರ್ಥ ಎಂಪುಲ್ ಎಂದ ಹೆಸರು ನಾಮಕರಣ ಮಾಡ್ತಾರೆ. ಪೂರಾ ತೀರ್ಥ ಎಂಪುಲ್ ಎಂದರೆ ಏನು ಎಂದು ಯೋಚನೆ ಮಾಡುತ್ತಾ ಇದ್ದೀರಾ ಸ್ನೇಹಿತರ? ಪೂರಾ ತೀರ್ಥ ಎಂಪುಲ್ ಅಂದರೆ ಭೂಮಿ ಸೃಷ್ಟಿಕರ್ತನ ನೀರು ಎಂದು ಅರ್ಥ. ನಾಮಕರಣ ಮಾಡಿದ ನಂತರ ಶಿವಲಿಂಗದ ಜೊತೆ ದೇವಸ್ಥಾನದಲ್ಲಿ ಅತಿ ದೊಡ್ಡ ವಿಷ್ಣು ದೇವರ ವಿಗ್ರಹ ಕೂಡ ಪ್ರತಿಷ್ಠಾಪನೆ ಮಾಡ್ತಾರೆ. ಪೂರಾ ತೀರ್ಥ ಎಂಪುಲ್ ಇಂಡೋನೇಷ್ಯಾದಲ್ಲಿ ಅತಿ ದೊಡ್ಡ ದೇವಸ್ಥಾನ ಆಗಿ ಹೊರಹೊಮ್ಮಿದೆ. ಶಿವಲಿಂಗದಿಂದ ಬರುವ ನೀರು ದೇವಸ್ಥಾನದ ಮುಂಭಾಗ ಇರುವ ಸಿಂಹದ ಹದಿನೆಂಟು ಚೆಹರೆ ಮುಖದ ಬಾಯಿಯಿಂದ ಪುಷ್ಕರಣಿಗೆ ನೀರು ಬಂದು ಬೀಳುತ್ತೆ. ಈ ದೇವಸ್ಥಾನಕ್ಕೆ ಬರುವ ಪ್ರವಾಸಿಗರು ಈ ಪುಷ್ಕರಣಿಗೆ ಬಂದು ತಲೆ ಸ್ನಾನ ಮಾಡಿ ನಂತರವೇ ದೇವಸ್ಥಾನದ ಒಳಗೆ ಹೋಗಬೇಕು. ದಿನದ ಇಪ್ಪತ್ನಾಲ್ಕು ಗಂಟೆಯು ವರ್ಷದ ಮುನ್ನೂರ ಅರವತ್ತೈದು ದಿನವೂ ಪುಷ್ಕರಣಿಗೆ ನೀರು ಬರುತ್ತಾನೆ ಇರುತ್ತೆ. ಪುಷ್ಕರಣಿಯಲ್ಲಿ ಇರುವ ನೀರು ಬೇರೆ ಕಡೆ ಹೋಗಲ್ಲ, ಪುಷ್ಕರಣಿ ಉಕ್ಕಿ ಹರಿಯಲ್ಲ. ಈ ವಿಸ್ಮಯ ಚಮತ್ಕಾರಕ್ಕೆ ಇಂದಿಗೂ ಯಾರೂ ಉತ್ತರ ಕಂಡುಹಿಡಿಯಲು ಸಾಧ್ಯವೇ ಆಗಿಲ್ಲ. ಸಾವಿರಾರು ವರ್ಷಗಳಿಂದ ಬಾಲಿ ನಗರದಲ್ಲಿ ಇದೇ ನೀರನ್ನು ಉಪಯೋಗಿಸಲಾಗುತ್ತಿದೆ. ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಇಂಡೋನೇಷ್ಯಾ ಸರ್ಕಾರ ಈ ನೀರಿನ ಮೇಲೆ ಪರೀಕ್ಷೆ ಮಾಡುತ್ತೆ. ಈ ಪರೀಕ್ಷೆಯಲ್ಲಿ ಕಂಡು ಬಂದಿದ್ದು ಏನಪ್ಪಾ ಅಂದರೆ ನೀರಿನಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ವಿವಿಧ ರೀತಿಯ ಬ್ಯಾಕ್ಟೀರಿಯಾ ಫೇಗಸ್ ಇದೆ ಅಂತ. ಈ ನೀರಿನಲ್ಲಿರುವ ಬ್ಯಾಕ್ಟೀರಿಯಾ ಫೇಗಸ್ಗಳು ಕಾಲೆರಾ, ಕ್ಷಯ, ನಿಮೋನಿಯಾ ಮತ್ತು ಮೂತ್ರದ ಸೋಂಕನ್ನು ನಿವಾರಿಸುತ್ತದೆ. ಭಾರತ ದೇಶದಲ್ಲಿರುವ ಗಂಗಾ ನದಿಯಲ್ಲೂ ಕೂಡ ಇದೇ ರೀತಿಯ ಔಷಧಿ ಗುಣಗಳು ಇದೆ. ಹಾಗಾಗಿ ಕೆಲವರು ಅಧ್ಯಯನದ ಪ್ರಕಾರ ಹೇಳ್ತಾರೆ ಈ ಬಾಲಿಯಲ್ಲಿ ಶಿವಲಿಂಗದ ಕೆಳಗಡೆ ಸಿಕ್ಕ ನೀರು ಕೂಡ ಗಂಗಾ ನದಿ ಇರಬಹುದು ಅಂತ. ಸ್ನೇಹಿತರೆ, ಇಂಡೋನೇಷ್ಯಾ ದೇಶದ ಬಾಲಿ ನಗರದಲ್ಲಿ ನೆಲೆಸಿರುವ ಪೂರ ತೀರ್ಥ ಎಂಪುಲ್ ಶಿವಲಿಂಗ ಸಿಕ್ಕ ಬಗೆಗಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರೆಯಬೇಡಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತಾನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ.